Bharat ಮಾತಾ ಕಿ, ಭಾರತ್ ಮಾತಾ ಕಿ! ಬೇಕೇ ಬೇಕು, ಬೇಕೇ ಬೇಕು! We want! We want!
ಕ್ರಾಂತಿ ಸಮಾಚಾರಕ್ಕೆ ಸ್ವಾಗತ. ನಾನು ಜಾಫರ್ ನದಾಫ್. ಇವತ್ತು ಧಾರವಾಡದ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ನಾವಿರುವಂಥದ್ದು. ಇಲ್ಲಿ ಏನಪ್ಪಾ ಅಂತಂದ್ರೆ, ಅಖಿಲ ಭಾರತೀಯ ವಿದ್ಯಾ ಪರಿಷತ್ತಿನ ಹೋರಾಟಗಾರರು ಇವತ್ತು ವಿದ್ಯಾರ್ಥಿಯ ಬೆಂಬಲಕ್ಕೆ ನಿಂತಿರುವಂಥದ್ದು. ಸರ್ಕಾರಿ ಪ್ರಥಮ ದರ್ಜೆಯ ವಿದ್ಯಾರ್ಥಿನಿ ಅತಿಥಿ ಉಪನ್ಯಾಸಕರ ಕೊರತೆ ಇದ್ದ ಕೊರತೆಯಿಂದ ಇವತ್ತು ತರಗತಿಗಳನ್ನು ಬಿಟ್ಟು ಇವತ್ತು ಪ್ರತಿಭಟನೆಗೆ ಇಳಿಯುವಂತಹ ಪರಿಸ್ಥಿತಿ ನಿರ್ಮಾಣವಾಗ್ತಾ ಇರುವಂಥದ್ದು. ನಿಮಗೆ ನೇರವಾಗಿ ವಿದ್ಯಾರ್ಥಿಗಳು ತರಗತಿಯನ್ನು ಬಿಟ್ಟು ನೇರವಾಗಿಯೇ ನಿಮಗೆ ಅವರ ದೃಶ್ಯಗಳನ್ನ ತೋರಿಸ್ತಾ ಹೋಗ್ತೇನೆ. ಇಲ್ಲಿ ಪ್ರತಿಭಟನೆಗೆ ಇಳಿದಿರುವಂಥದ್ದು ಒಂದು
ಬರಲೇಬೇಕು, ಬರಲೇಬೇಕು, ಬರಲೇಬೇಕು.
ಏನು ನಡೀತಕ್ಕಂಥ ಈ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನ ವಿದ್ಯಾರ್ಥಿಗಳ ಬೆಂಬಲಿಸಿ ಇವತ್ತು ಅಖಿಲ ಭಾರತೀಯ ವಿದ್ಯಾ ಪರಿಷತ್ತಿನ ರಾಜ್ಯ ಸಂಚಾಲಕರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಮಾತನಾಡ್ತಾ ಹೋಗ್ತೇನೆ. ಸರ್, ಏನೆಲ್ಲ ಸಮಸ್ಯೆಗಳು ಎದ್ದು ಕಾಣ್ತಾ ಇವೆ?
ಸರ್, ಈಗಾಗಲೇ ನಾವೆಲ್ಲ ಗಮನಿಸ್ತಾ ಇದ್ದೀವಿ, ಏನು ಸರ್ಕಾರಿ ಪ್ರಥಮ ಸರ್ಕಾರಿ ಪದವಿ ಕಾಲೇಜುಗಳೇನಿದಾವೋ ಆ ಕಾಲೇಜುಗಳಲ್ಲಿ ಇವತ್ತು ಸರಿಯಾದ ರೀತಿಯಾದಂಥ ತರಗತಿಗಳು ನಡೀತಾ ಇಲ್ಲ. ಇವತ್ತು ಯಾವ ಕಾಲೇಜುಗಳಲ್ಲಿ ಯಾವ ವಿದ್ಯಾರ್ಥಿಗಳ ವಿದ್ಯಾರ್ಜನೆಗೆ ಏನೋ ಕಾಯಂ ಶಿಕ್ಷಕರ ಏನೋ ಕಾಯಂ ಉಪನ್ಯಾಸಕರ ನೇಮಕಾತಿ ಆಗ್ಬೇಕಂತೇಳಿ ನಮ್ದು ಇತ್ತು. ಆದ್ರೆ ಇವತ್ತು ಕಾಯಂ ಉಪನ್ಯಾಸಕರ ನೇಮಕಾತಿ ಬಿಡಿ, ಅವ್ರ ಕೈಲಿ ಅವ್ರ ಸರ್ಕಾರದ ಹತ್ರ ಆಗ್ತಾ ಇಲ್ಲ. ಸೊ ಅದಕ್ಕೋಸ್ಕರ ಅತಿಥಿ ಉಪನ್ಯಾಸಕರು ಅಟ್ಲೀಸ್ಟ್ ಅತಿಥಿ ಉಪನ್ಯಾಸಕರ ನೇಮಕಾತಿ ಕೂಡ ಇವತ್ತು ಮಾಡ್ತಾ ಇಲ್ಲ. ಇವತ್ತು ಅತಿಥಿ ಉಪನ್ಯಾಸಕರ ನೇಮಕಾತಿ ಮಾಡ್ತಾ ಇಲ್ಲ. ಇವತ್ತು ಇದನ್ನ ಗಂಭೀರವಾಗಿ ಪರಿಗಣಿಸಬೇಕಾದಂಥ ರಾಜ್ಯ ಸರ್ಕಾರ ಆಗಿರ್ಬೋದು, ಈ ಇಲಾಖೆಗೆ ಸಂಬಂಧಪಟ್ಟಂತ ಏನು ಮಾನ್ಯ ಉನ್ನತ ಶಿಕ್ಷಣ ಸಚಿವರು, ಇವತ್ತು ನಾವೆಲ್ಲ ವಿದ್ಯಾರ್ಥಿಗಳು ಬೀದಿಗಿಳಿದು ಹೋರಾಟವನ್ನ ಮಾಡ್ತಾ ಇದ್ದೀವಿ. ಆದ್ರೆ ಉನ್ನತ ಶಿಕ್ಷಣ ಸಚಿವರು ಎಲ್ಲಿ ಕಾಣೆಯಾಗಿದ್ದಾರ? ಇವತ್ತು ವಿದೇಶ ಪ್ರವಾಸವನ್ನ ಮಾಡ್ತಾ ಇದ್ದಾರೆ. ಬಹುಶಃ ವಿದ್ಯಾರ್ಥಿಗಳ ಏನು ಅವರಿಗೆ ಸಮಸ್ಯೆ ಅರ್ಥ ಆಗ್ತಾ ಇಲ್ಲ. ಯಾಕಂದ್ರೆ ಅವರೆಲ್ಲ ಎ ಸಿ ರೂಮಲ್ಲಿ ಕುಳಿತಿರ್ತಕ್ಕಂಥ ಅಧಿಕಾರಿಗಳು, ಶಿಕ್ಷಣ ಸಚಿವರು ಅವರೆಲ್ಲ. ಇವತ್ತು ವಿದ್ಯಾರ್ಥಿಗಳ ಸಮಸ್ಯೆ ಅರ್ಥ ಆಗ್ಬೇಕಂದ್ರೆ ಅವರು ಕೂಡ ಬೀದಿಗೆ ಒಂದು ವಿದ್ಯಾರ್ಥಿಗಳ ಪ್ರತಿಭಟನೆ ಸ್ಥಳಕ್ಕೆ ಆಗಮಿಸಿದ್ರೆ, ವಿದ್ಯಾರ್ಥಿಗಳ ಸಮಸ್ಯೆಯನ್ನ ಆಲಿಸಿದ್ರೆ ಅವರಿಗೆ ಗೊತ್ತಾಗುತ್ತೆ. ಸೊ ಈ ರೀತಿಯಾಗಿ ಇವತ್ತು ಒಂದು ಮಾನ್ಯ ಸರ್ಕಾರಕ್ಕೆ ಹಾಗೂ ಮಾನ್ಯ ಉನ್ನತ ಶಿಕ್ಷಣ ಸಚಿವರಿಗೆ ನಾವು ಒಂದು ಏನು ಎಚ್ಚರಿಕೆಯನ್ನ ಕೊಡ್ತೀವಿ. ಇವತ್ತು ನಾವೆಲ್ಲ ನೋಡಿದ್ದೀವಿ, ಕಳೆದ ಕೆಲವು ದಿನಗಳ ಹಿಂದೆನೇ ಧಾರವಾಡದಲ್ಲಿ ಒಂದು ಬೃಹತ್ ಮಟ್ಟದ ಪ್ರತಿಭಟನೆ ಆಯಿತು. ಇವತ್ತು ಯಾವ ಹುದ್ದೆಗಳನ್ನು ಕರಿತಾ ಇಲ್ಲ, ಅತಿಥಿ ಉಪನ್ಯಾಸಕರ ನೇಮಕಾತಿ ಆಗ್ತಾ ಇಲ್ಲ. ಈಗಾಗಲೇ ಎರಡು ತಿಂಗಳಾಯ್ತು ವಿದ್ಯಾರ್ಥಿಗಳ ತರಗತಿಗಳ ಪ್ರಾರಂಭ ಆಗಿ, ಇನ್ನೊಂದು ತಿಂಗಳು ಕಳೆದ್ರೆ ಸೆಮಿಸ್ಟರ್ ಎಕ್ಸಾಮ್ಸ್ ಮಾಡ್ತಾರೆ. ವಿದ್ಯಾರ್ಥಿಗಳು ಯಾವ ರೀತಿ ಓದ್ಬೇಕ್ರಿ? ವಿದ್ಯಾರ್ಥಿಗಳು ಯಾವ ರೀತಿ ಇವರು ಅತಿಥಿ ಉಪನ್ಯಾಸಕರೇ ಇಲ್ಲ ಅಂದಮೇಲೆ, ಪಾಠ ಹೇಳೋಕೆ ಉಪನ್ಯಾಸಕರೇ ಅಂದಮೇಲೆ ಕಾಲೇಜಿಗೆ ಯಾಕೆ ಬರಬೇಕು? ಕಾಲೇಜಿಗೆ ಬಂದು ಬರ್ತಾರೆ, ಹೋಗ್ತಾರೆ. ಈ ರೀತಿಯಾದಂಥ ಪರಿಸ್ಥಿತಿ, ಯಾವುದೇ ರೀತಿ ತರಗತಿಗಳು ನಡೀತಾ ಇಲ್ಲ. ಇವತ್ತೆಲ್ಲ ನಮ್ಮೆಲ್ಲ ತಂದೆ ತಾಯಿಗಳು ಏನು ಬಡ ವಿದ್ಯಾರ್ಥಿಗಳು, ಪ್ರತಿಭಾವಂತ ವಿದ್ಯಾರ್ಥಿಗಳು ಗ್ರಾಮೀಣ ಭಾಗದಿಂದ ಬರ್ತಾರೆ. ಅಂಥ ವಿದ್ಯಾರ್ಥಿಗಳ ತಂದೆ ತಾಯಿ ಅಂದರೆ ಎಷ್ಟೋ ಕಷ್ಟಪಟ್ಟು ಏನೋ ಕೂಲಿನಾಲಿನೋ ಮಾಡಿ ವಿದ್ಯಾರ್ಥಿಗಳನ್ನು ಇವತ್ತು ಧಾರವಾಡ ಅಂತೇಳಿ, ವಿದ್ಯಾಕಾಶಿ ಅಂತೇಳಿ ಇಲ್ಲಿಗೆ ಕಳಿಸ್ತಾ ಇರ್ತಾರೆ. ಸೊ ನಮ್ಮ ಮಕ್ಕಳು ಏನೋ ಇವತ್ತು ಇವತ್ತಲ್ಲ ನಾಳೆ ಒಂದು ಉನ್ನತ ಮಟ್ಟದ ಅಧಿಕಾರಿ ಆಗ್ತಾರೆ, ಏನಾದರೂ ಒಂದು ಸಾಧನೆ ಮಾಡ್ತಾರೆ ಅಂತೇಳಿ. ಸೊ ಅದ ಸಾಧನೆಗೆ ಇರಬೇಕಾದಂಥ ಗುರುವಿನ ಮಾರ್ಗದರ್ಶನನೇ ಇವತ್ತು ವಿದ್ ಉಪನ್ಯಾಸಕರೇ ಇಲ್ಲ ಅಂದಮೇಲೆ ವಿದ್ಯಾರ್ಥಿಗಳು ಏನಾದರೂ ಸಾಧನೆ ಮಾಡ್ಲಿಕ್ಕೆ ಯಾವ ರೀತಿ ಸಾಧ್ಯ ಆಗುತ್ತೆ? ಅದಕ್ಕೋಸ್ಕರ ಮಾನ್ಯ ಉನ್ನತ ಶಿಕ್ಷಣ ಸಚಿವರಿಗೆ ವಿದ್ಯಾರ್ಥಿ ಪರಿಷತ್ತು ಎಚ್ಚರಿಕೆಯನ್ನು ಕೊಡುತ್ತೆ. ಈ ಒಂದು ಧಾರವಾಡದಲ್ಲಿ ಅಷ್ಟೇ ಅಲ್ಲ, ಮುಂದಿನ ದಿನಮಾನದಲ್ಲಿ ನೀವು ಇದೇ ರೀತಿ ಏನು ನಿಮ್ಮ ಅಸಭ್ಯ ವರ್ತನೆ ಏನು ನೀವು ಇದೇ ರೀತಿ ನೇಮಕಾತಿಯನ್ನು ವಿಳಂಬ ಮಾಡಿದರೆ ವಿಧಾನಸೌಧವನ್ನು ಚಲೋ ಕೊಟ್ಟು ವಿಧಾನಸೌಧಕ್ಕೂ ಕೂಡ ವಿದ್ಯಾರ್ಥಿಗಳು ಸಾವಿರಾರು ಜನ ಸಂಖ್ಯೆಯಲ್ಲಿ ವಿದ್ಯಾರ್ಥಿ ಪರಿಷತ್ನ ಕಾರ್ಯಕರ್ತರು ಇವತ್ತು ವಿಧಾನಸೌಧಕ್ಕೂ ಕೂಡ ಮುತ್ತಿಗೆ ಹಾಕುವಂಥ ಕೆಲಸವನ್ನು ಭವಿಷ್ಯದಲ್ಲಿ ಮಾಡುತ್ತೆ ಅಂತೇಳಿ ಈ ಮೂಲಕ ಸರ್ಕಾರಕ್ಕೆ ಹಾಗೂ ಉನ್ನತ ಶಿಕ್ಷಣ ಸಚಿವರಿಗೆ ಎಚ್ಚರಿಕೆಯನ್ನು ನೀಡ್ತಾರೆ.
ಹಾಗಾದರೆ ವಿದ್ಯಾರ್ಥಿಗಳು ತರಗತಿಗಳಲ್ಲಿ ಯಾವ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದಾರೆ, ಉಪನ್ಯಾಸಕರ ಕೊರತೆ ಎಷ್ಟು ಎದ್ದು ಕಾಣ್ತಾ ಇದೆ ಅನ್ನೋದು ಸ್ವತಃ ವಿದ್ಯಾರ್ಥಿಗಳನ್ನ ಮಾತನಾಡ್ತಾ ಹೋಗ್ತೇನೆ. ಅಮ್ಮ ನಮಸ್ಕಾರ.
ಹಾಂ, ನಮಸ್ಕಾರ.
ಏನಮ್ಮ, ಏನು ಸಮಸ್ಯೆ, ಏನಾಗ್ತಾ ಇದೆ?
ಕ್ಲಾಸ್ ಎಲ್ಲ ನಡೆಯಂಗಿಲ್ಲ ಸರ್. ಹೆಂಗೆ ಓದಬೇಕು ನೆಕ್ಸ್ಟ್ ಅಂದರೆ ನೆಕ್ಸ್ಟ್ ಮಂತಲ್ಲಿ ಎಕ್ಸಾಮ್ ಇರ್ತಾವೆ, ಹ್ಯಾಂಗೆ ಯಾವ ಥರ ಓದ್ಬೇಕು? ಈ ಥರ ಮಾಡಿದ್ರೆ ನಾವು ಯಾವ ಥರ ಓದಬೇಕು? ಬೆಳಗ್ಗೆ ಬರಬೇಕಂದ್ರೆ ಬಸ್ ಇರೋಂಗಿಲ್ಲ, ಇಲ್ಲಿ ಬಂದರೆ ಕ್ಲಾಸ್ ಇರೋಂಗಿಲ್ಲ, ಹಾಗೆ ಹೋಗ್ಬೇಕಾಗತ್ತೆ ರೀ. ಮತ್ತು ನಮ್ಮ ಮುಂದೆ ಯಾವ ಥರ ಭವಿಷ್ಯವನ್ನು ಫೇಸ್ ಮಾಡ್ಬೇಕಾಗತ್ತೆ? ಮುಂದೆ ಕಾಂಪಿಟೇಟಿವ್ ಓದ್ಬೇಕಂದ್ರೆ ನಮ್ಗೆ ಯಾವ ಥರ ಫೇಸ್ ಮಾಡ್ಬೇಕಾಗತ್ತೆ? ಎಲ್ಲ ಕಾಲೇಜ್ನಲ್ಲಿ ಪ್ರೈವೇಟ್ ಮಕ್ಕಳು ಎಲ್ಲ ಓದ್ತಾರೆ, ನಾವು ಯಾವ ಥರ ಓದ್ಬೇಕು? ಫೀಸ್ ಕಟ್ಟಕ್ಕೆ ಸರಿ ಇಲ್ಲ.
ಈಗ ಎಷ್ಟು ತಿಂಗಳಿಂದ ಈ ಸಮಸ್ಯೆಗಳು ಎದುರಿಸ್ತಾ ಇದ್ರಮ್ಮ ನೀವು?
ನಾವು ಕಾಲೇಜ್ ಬರಾಕತ್ತು ಮೂರು ತಿಂಗ್ಳಾಯ್ತು ಸರ್. ಇನ್ನೂ ಕಾಲೇಜಲ್ಲಿ ಪಾಠದ ಹೆಸರೇ ಗೊತ್ತಲ್ಲ, ಲೆಕ್ಚರ್ಸ್ ಹೆಸರೇ ಗೊತ್ತಿಲ್ಲ. ನಾವು ಯಾವ ಥರ ಓದ್ಬೇಕು? ಪ್ರೈವೇಟ್ ಎಲ್ಲ ಅವ್ರು ಓದಿ ಎಕ್ಸಾಮ್ ಬರೆಯತ್ತಾರೆ ಇವಾಗಲೇ. ಆ ಫಸ್ಟ್ ಸೆಮಿಸ್ಟರ್ ಎಲ್ಲ ಬರ್ದಾರೆ, ನಾವೇನು ಓದಬೇಕು? ಹೀಗೆಲ್ಲ ಮಾಡಕತ್ತ ನಾವು ಯಾವ ಥರ ಇದು ಮಾಡಬೇಕು? ಶಿಕ್ಷಣ ಸಚಿವರಾದ ಮಧು ಬಂಗಾರಪ್ಪ ಅವರು ಎಲ್ಲ ತಿಳಿಸ್ಬೇಕಂತ ಇಷ್ಟಪಡ್ತೀನಿ.
ಅದಕ್ಕೆ ಎಲ್ಲ ನರಕವದು. ಜೈ ಜೈ ಭಾರತ್ ಮಾತಾ, ಜೈ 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 ಭಾರತ್ ಮಾತಾ, ಜೈ ಜೈ ಎ ಬಿ ವಿ ಪಿ, ಜೈ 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 ಎ ಬಿ ವಿ ಪಿ.
ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ಧಾರವಾಡದ ವತಿಯಿಂದ ಇವತ್ತು ನಾವಿಲ್ಲಿ ಸರ್ಕಾರಿ ಕಾಲೇಜಿನಲ್ಲಿ ಪ್ರತಿಭಟನೆಯನ್ನು ಕೈಗೊಂಡಿದ್ದೀವಿ. ಈ ಪ್ರತಿಭಟನೆ ನಾವು ನಿರಂತರವಾಗಿ ಹೋದ ಸರಿನೂ ಮಾಡಿದ್ವಿ, ಈ ಸರಿನೂ ಮಾಡ್ತಾ ಇದ್ದೀವಿ. ಆದರೆ ನಮಗೆ ಯಾವ ರೀತಿಯಾದಂಥ ಒಂದು ಪ್ರತಿಫಲ ಪ್ರತಿಭಟನೆಗೆ ಸಿಗಬೇಕೋ ಆ ಪ್ರತಿಫಲ ನಮಗೆ ಸಿಗ್ತಾ ಇಲ್ಲ. ನಮ್ಮ ಬೇಡಿಕೆಗಳು ಉಪನ್ಯಾಸಕರು ಶಿ ಅಥವಾ ಶಿಕ್ಷಕರು. ಆದರೆ ವಿದ್ಯಾರ್ಥಿಗಳು ಯಾವ ಒಂದು ಪರಿಸ್ಥಿತಿಗೆ ನಾವು ಇವತ್ತು ಬಂದಿದ್ದೀವಿ ಅಂದರೆ ನಮಗೆ ಅಟ್ಲೀಸ್ಟ್ ಅತಿಥಿ ಉಪನ್ಯಾಸಕರನ್ನಾದರೂ ನಮಗೆ ಕಲ್ಪಿಸ್ಕೊಡಿ ಅನ್ನೋ ಒಂದು ಬೇಡಿಕೆಗೆ ಸರ್ಕಾರಕ್ಕೆ ನಾವು ಕೊಡುವ ಒಂದು ಪರಿಸ್ಥಿತಿಗೆ ನಾವೆಲ್ಲ ಇವತ್ತು ವಿದ್ಯಾರ್ಥಿಗಳಲ್ಲಿ ಬಂದಿದ್ದೀವಿ. ಕಾಲೇಜಿನಲ್ಲಿ ಕ್ಯಾಂಪಸ್ಗಳನ್ನು ಕಾಣ್ತಾ ಇದ್ದೀವಿ ನಾವು, ಒಳ್ಳೊಳ್ಳೆ ಎ ಸಿ ರೂಮ್ಗಳನ್ನು ಕಾಣ್ತಾ ಇದ್ದೀವಿ, ಒಳ್ಳೊಳ್ಳೆ ಬಿಲ್ಡಿಂಗ್ಗಳನ್ನು ಹೊಸದಾಗಿ ನಿರ್ಮಾಣ ಆಗ್ತಾ ಇರೋದನ್ನು ನೋಡ್ತಾ ಇದ್ದೀವಿ. ಆದರೆ ನಾವು ಇವತ್ತು ನಾವು ಇಲ್ಲಿ ಶಿಕ್ಷಕರನ್ನು ನೋಡ್ತಾ ಇಲ್ಲ. ಇವತ್ತು ನಾವು ನಮ್ಮ ಹಿಂದೆ ಇಲ್ಲಿ ಎಲ್ಲರನ್ನೂ ನೋಡ್ತಾ ಇದ್ದೀವಿ. ವಿದ್ಯಾರ್ಥಿಗಳು ಕಾಲೇಜಿನಲ್ಲಿ ಕ್ಲಾಸ್ಗಳನ್ನು ಕೇಳೋದು ಬಿಟ್ಟು ಇವತ್ತು ನಾವಿಲ್ಲಿ ಬೀದಿಗೆ ಬಂದಿದ್ದೀವಿ. ವಿದ್ಯಾರ್ಥಿಗಳು ವಿದ್ಯಾರ್ಥಿಗಳು ಹೀಗೆ ಆದರೆ ವಿದ್ಯಾರ್ಥಿಗಳು ಎಲ್ಲಿ ಹೋಗಬೇಕು ಸರ್?
ಸರ್ಕಾರಗಳು ಬರೀ ಬಿಟ್ಟಿ ಭಾಗ್ಯ ಕೊಡೋದು ಆಯಿತು, ಇನ್ನೊಬ್ರಿಗೆ ಓಲೈಸೋದಾಯಿತು, ಇನ್ನೊಬ್ಬರಿಗೆ ಜೈ ಅನ್ನೋದಾಯಿತು. ಆದರೆ ವಿದ್ಯಾರ್ಥಿಗಳ ಧ್ವನಿ ಯಾರು ಕೇಳಬೇಕು ಸರ್? ಕರ್ನಾಟಕದಲ್ಲಿ ನಾಲ್ಕುನೂರ ಮೂವತ್ತು ಸರ್ಕಾರಿ ಕಾಲೇಜ್ಗಳು ಕಾರ್ಯನಿರ್ವಹಿಸ್ತಾ ಇದೆ. ಆದರೆ ನಾಲ್ಕುನೂರ ಮೂವತ್ತು ಸರ್ಕಾರಿ ಕಾಲೇಜ್ಗಳಲ್ಲೂ ಶಿಕ್ಷಕರು ಇದ್ದಾರಾ? ಇಲ್ಲ. ಅತಿಥಿ ಉಪನ್ಯಾಸಕರು ಇದ್ದಾರಾ? ಕರೆಕ್ಟಾಗಿ ಬರ್ತಾ ಇಲ್ಲ. ವಿದ್ಯಾರ್ಥಿಗಳಿಗೆ ಪಾಠ ನಡೀತಾ ಇದ್ದಾನಾ? ನಡೀತಾ ಇಲ್ಲ. ವಿದ್ಯಾರ್ಥಿಗಳು ಎಲ್ಲಿ ಹೋಗ್ತಾ ಇದ್ದಾರೆ ಹಾಗಿದ್ರೆ? ಈ ರೀತಿಯಾಗಿ ವಿದ್ಯಾರ್ಥಿಗಳು ಬೀದಿಗೆ ಬರ್ತಾ ಇದ್ದಾರೆ. ಮುಂದೊಂದು ದಿನ ಇದೇ ನಮ್ಮ ಜೊತೆ ಇರೋ ವಿದ್ಯಾರ್ಥಿಗಳೇ ಮುಂದೊಂದು ದಿನ ವಿಶ್ವೇಶ್ವರಯ್ಯ ಆಗ್ತಾರೆ, ಮುಂದೊಂದು ದಿನ ಇನ್ನೊಬ್ಬ ಒಳ್ಳೆ ಅಭಿ ನೇತಾ ಆಗ್ತಾನೆ, ಒಳ್ಳೆ ಅಭಿನೇತ ಆಗೋ ವಿದ್ಯಾರ್ಥಿಗಳು ಇವತ್ತಿಲ್ಲಿ ನಾವು ಬೀದಿಗೆ ಬಂದು ನಿಂತಿದ್ದೀವಿ ಅಂತ ಅಂದರೆ ಇದು ಸರ್ಕಾರ ಯಾವ ರೀತಿಯಾದಂಥ ಸರ್ಕಾರ ನಡೆಸ್ತಾ ಇದೆ ಅನ್ನೋದು ನಮಗಿಲ್ಲಿ ತುಂಬ ದೊಡ್ಡ ಒಂದು ಪ್ರಶ್ನೆ ಕಾಡ್ತಾ ಇದೆ. ಅದರೊಟ್ಟಿಗೆ ನಾವಿಲ್ಲಿ ಧಾರವಾಡದ ಜಿ ಎಫ್ ಜಿ ಸಿ ಕಾಲೇಜ್ನಲ್ಲಿದ್ದೀವಿ. ಧಾರವಾಡದ ಜಿ ಎಫ್ ಜಿ ಸಿ ಕಾಲೇಜ್ನಲ್ಲಿ ನಾವಿಲ್ಲಿ ಒಳ್ಳೆ ಕಟ್ಟಡ ನೋಡ್ತಾ ಇದ್ದೀವಿ. ಆದರೆ ವಿದ್ಯಾರ್ಥಿಗಳು ತಮ್ಮ ತಮ್ಮ ವಾಶ್ರೂಮ್ಗಳಿಗೆ ಹೋಗೋಕ್ಕೆ ವಾಶ್ರೂಮ್ಗಳನ್ನ ವ್ಯವಸ್ಥೆಗಳು ಕರೆಕ್ಟಾಗಿ ಆಗ್ತಾ ಇಲ್ಲ. ಅಲ್ಲಿ ಒಂದು ಡೋರಿನ ವ್ಯವಸ್ಥೆ ಇಲ್ಲ, ಮೂಲಭೂತ ಸೌಕರ್ಯಗಳೇ ನಮಗೆ ಕರೆಕ್ಟಾಗಿ ಸಿಗ್ತಾ ಇಲ್ಲ. ಸೊ ಆದಷ್ಟು ಎಲ್ಲರೂ ಸರ್ಕಾರಕ್ಕೆ ನಾವು ಬೇಡಿಕೆನ ಇಡ್ತಾ ಇದ್ದೀವಿ, ನಮಗೆ ಶಿಕ್ಷಕರು ಬೇಕು, ಉಪನ್ಯಾಸಕರು ಬೇಕು. ಅಟ್ಲೀಸ್ಟ್ ನಿಮ್ಗೆ ಅದನ್ನಾದರೂ ಒದಗಿಸೋಕ್ಕಾಗ್ತಾ ಇಲ್ವಾ ಸ್ವಾಮಿ? ಅತಿಥಿ ಉಪನ್ಯಾಸಕರನ್ನಾದರೂ ನಮಗೆ ಒದಗಿಸ್ಕೊಡಿ. ವಿದ್ಯಾರ್ಥಿಗಳು ಕಾಲೇಜ್ನಲ್ಲಿ ಕೂತ್ ಪಾಠ ಕೇಳ್ತಾರೆ, ಮುಂದೆ ಅವರು ಒಳ್ಳೆ ಭಾರತದ ಪ್ರಜೆಗಳಾಗ್ತಾರೆ. ಈ ರೀತಿಯಾಗಿ ಎ ಬಿ ವಿ ಪಿ ಸರ್ಕಾರಕ್ಕೆ ಒಂದು ಆಗ್ರಹವನ್ನು ನೀಡ್ತಾ ಇದೆ. ಇದೇ ರೀತಿಯಾಗಿ ಮುನ್ನಡೆದ್ರೆ ವಿದ್ಯಾರ್ಥಿ ಪರಿಷತ್ನ ಹಲವಾರು ಕಾರ್ಯಕರ್ತರು ಅದರೊಟ್ಟಿಗೆ ವಿದ್ಯಾರ್ಥಿಗಳು ವಿಧಾನಸೌಧಕ್ಕೆ ಮುತ್ತಿಗೆಯನ್ನು ಹಾಕುವ ಒಂದು ಪ್ರಯತ್ನ ಮಾಡುತ್ತೆ. ಈ ರೀತಿಯಾಗಿ ವಿದ್ಯಾರ್ಥಿ ಪರಿಷತ್ನ ಪರವಾಗಿ ನಾವು ಕೇಳ್ಕೊತಾ ಇದ್ದೀವಿ.